ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ವೇದಿಕೆಯಲ್ಲಿ ಜಾಸ್ತಿ ಮಾತಾಡೋಕೆ ಹೋಗ್ಬಾರ್ದು, ಎಲ್ಲರೂ ಮನೋರಂಜನೆಗೋಸ್ಕರ ಕಾಯ್ತಾ ಇದ್ದೀರಿ. ಇದೇ ವೇದಿಕೆ ಹೋದ ವರ್ಷನೂ ಬಂದಿದ್ದೆ ನಾನು. ಈಗ ತಾನೇ ಶಿವಮೊಗ್ಗದಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಹೆಂಗೆ I A S ಮಾಡಬೇಕಂತಂದು ಅವರಿಗೆ ಮಾರ್ಗದರ್ಶನ ಕೊಟ್ಟು ಇಲ್ಲಿಗೆ ಬರ್ತಾ ಇದ್ದೀನಿ. ಭಾಳ ಹೆಮ್ಮೆ ಆಗುತ್ತೆ, ಭಾಳ ಸಂತೋಷ ಆಗುತ್ತೆ ಹೊನ್ನಾಳಿಗೆ ಬರೋದು. ಅದರಲ್ಲೂ ಆ ಹೊನ್ನಾಳಿ ಜನತೆ ಭಾಳ ಪ್ರೀತಿ ತೋರಿಸಿದ್ದಾರೆ. ಹಿಂದೆ ನಾನಿಲ್ಲಿ ಓಡಾಡಿದಾಗ ಕನ್ನಡ ಭಾಷೆ ಬಗ್ಗೆ ಆತಂಕ ಎಲ್ಲರಿಗೂ ಇರ್ತದೆ, ಅದು ಸಹಜವಾದದ್ದು. ಆದರೆ ನನ್ನ ಆಲೋಚನೆ ಏನಪ್ಪ ಅಂತಂದರೆ, ಕನ್ನಡ ಭಾಷೆ ಅಳಿವಿಲ್ಲ, ಅದಕ್ಕೆ ಕನ್ನಡ ಭಾಷೆನ ಯಾರೂ ಅಳಿಸೋಕ್ಕಾಗಲ್ಲ. ಅದನ್ನು ಬೆಳೆಸೋದಕ್ಕೆ ಬೇಕಾದಂಥ ಹಲವಾರು ಮಾರ್ಗ ಇದ್ದಾವೆ. ಮೊದಲನೇ ಮಾರ್ಗ ಏನಂತಪ್ಪ ಅಂದರೆ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಗಟ್ಟಿಯಾಗಬೇಕು. ತಳಮಟ್ಟದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಸಂಸ್ಕೃತಿ ಅಂತಂದರೆ ಭಾಷೆಯಿಂದ ಹಿಡಿದು ನಾವು ನಡೆ ನುಡಿ ಇರ್ಬೋದು, ಹಬ್ಬ ಆಚರಣೆಗಳಿರ್ಬೋದು, ನಾವು ಹಾಕೋ ಬಟ್ಟೆ ಇರ್ಬೋದು, ಪ್ರತಿಯೊಂದು ಅದು ಗಟ್ಟಿಯಾದಾಗ ಅದು ನಮ್ಮ ಮಕ್ಕಳಿಗೆ ನಾವು ಅದನ್ನು ಟ್ರಾನ್ಸ್ಫರ್ ಮಾಡಬೇಕು, ನೆಕ್ಸ್ಟ್ ಜನ್ರೇಷನ್ನಿಗೆ ಅದನ್ನು ನಾವು ಕಲಿಸ್ಬೇಕು. ಜೊತೆಗೆ ಸರ್ಕಾರಿ ಶಾಲೆಗಳು, ಕನ್ನಡ ಮಾಧ್ಯಮ ಶಾಲೆಗಳು ಉಳಿದ್ರೆ ಮಾತ್ರ ಕನ್ನಡ ಇನ್ನೂ ಬಲಿಷ್ಠ ಆಗ್ತದೆ, ಕನ್ನಡ ಇನ್ನೂ ಬೆಳೀತದೆ. ಅನ್ಫಾರ್ಚುನೇಟ್ಲಿ ಕನ್ನಡ ಮಾಧ್ಯಮ ಶಾಲೆಗಳು ಇವತ್ತು ಅಳಿವಿನ ಅಂಚಿನಲ್ಲಿದ್ದಾವೆ. ಅವುಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಹೋರಾಟ ಬಯಕೆ ನಂದು. ಸೊ ಕನ್ನಡ ರಾಜ್ಯೋತ್ಸವ ದಿನ ನಾವೇನಾದರೂ ಒಂದು ದೊಡ್ಡ ಸಂಕಲ್ಪ ಮಾಡೋದಿದ್ರೆ ನಮ್ಮ ಸರ್ಕಾರಿ ಶಾಲೆಗಳು, ಹಳ್ಳಿನಲ್ಲಿರೋ ಶಾಲೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬರಬೇಕು. ಆ ಶಾಲೆಗಳು ಸಿಟಿನಲ್ಲಿರುವಂಥ ಗುಣಮಟ್ಟದ ಶಾಲೆಗಳಿಗೆ ಸಮನಾಗಿ ಶಿಕ್ಷಣ ಪಡೆಯುವಂತಾಗಬೇಕು. ಆಗ ಮಾತ್ರ ಕನ್ನಡ ಇನ್ನೂ ಎತ್ತರಕ್ಕೆ ಬೆಳೀತದೆ. ಹಾಗೆ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಸಾಹಿತ್ಯ ಓದೋದನ್ನು ಅಭ್ಯಾಸ ಮಾಡಿಸಿ. ನನಗೆ ಸಾಹಿತ್ಯ ಓದೋದಂದ್ರೆ ಭಾಳ ಇಷ್ಟ, ಪುಸ್ತಕಗಳನ್ನು ಓದೋದು. ಈಗಲೂ ಕೂಡ ಒಂದು ಶಿವಮೊಗ್ಗದಲ್ಲಿ ಬುಕ್ ಸ್ಟಾಲಿಗೆ ಹೋಗಿ ಸುಮಾರು ಒಂದು ಇಪ್ಪತ್ತು ಪುಸ್ತಕನ ಖರೀದಿ ಮಾಡ್ಕೊಂಡು ಬಂದಿದ್ದೀನಿ, ಕಾರಲ್ಲಿ ಇಟ್ಟಿದ್ದೀನಿ. ಕಾರಲ್ಲಿ ಹೋಗ್ಬೇಕಾದ್ರೆ ಓದ್ತೀನಿ. ನಮ್ಮ ಮಕ್ಕಳು ನೋಡಿ ಅವು ಕೂಡ ಮಕ್ಕಳು ಬುಕ್ಸ್ ಓದೋದನ್ನು ಶುರು ಮಾಡ್ಕೊಂಡಿದ್ದಾರೆ. ಸೊ ಪುಸ್ತಕ ಓದೋದು, ಸಾಹಿತ್ಯ ಓದೋದು ಕೂಡ ಸಂಸ್ಕೃತಿಯ ಭಾಗ. ಅದು ಗಟ್ಟಿ ಆಗ್ಬೇಕಂದ್ರೆ ನೀವು ಪೇರೆಂಟ್ಸ್ ಪುಸ್ತಕ ಓದಬೇಕು. ಮನೆಗೆ ಹೋದಾಗ ಒಂದೆರಡು ಕನ್ನಡ ಪುಸ್ತಕಗಳನ್ನು ತಗೊಂಡೋಗಿ ಮಕ್ಕಳ ಮುಂದೆ ಇಡಿ. ದಯವಿಟ್ಟು ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸಿ, ಬೇಡ ಅನ್ನಲ್ಲ, ಆದರೆ ಜೊತೆಗೆ ಕನ್ನಡ ಬರೆಯೋದನ್ನು, ಕನ್ನಡ ಓದೋದನ್ನು ಕೂಡ ಅವರಿಗೆ ಅಭ್ಯಾಸ ಮಾಡಿಸಿ. ಸಾಹಿತ್ಯ ಓದೋದಕ್ಕೆ ಶುರು ಮಾಡಿದರೆ, ಸಾಹಿತ್ಯ ಬೆಳೆದ್ರೆ, ಅವರು ನಾಳೆ ಸಾಹಿತ್ಯದಲ್ಲಿ ಕೃಷಿ ಮಾಡೋದಕ್ಕೆ ಇನ್ವಾಲ್ವ್ ಆದರೆ, ಅವರು ಕತೆ, ಕಾದಂಬರಿ, ಕವನ ಬರೆಯೋದಕ್ಕೆ ಶುರು ಮಾಡಿದಾಗ ಮಾತ್ರ ಕನ್ನಡ ಇನ್ನೂ ಎತ್ತರಕ್ಕೆ ಬೆಳೀತದೆ. ಇವತ್ತು ಬಿಂದು ಹೊನ್ನಾಳಿಯವರು, ಯೋಗಿತಾ ಅವರು ಬಂದಿದ್ದಾರೆ. ಅವರು ಕೂಡ ಕನ್ನಡ ಉಳಿಸೋ ಕೆಲಸನ ಮಾಡ್ತಾ ಇದ್ದಾರೆ. ಅವ್ರನ್ನ ಕರೆಸಿ ನೀವು ಇವತ್ತು ಸನ್ಮಾನ ಮಾಡಿರೋದು ಭಾಳ ಅಭಿನಂದಾರ್ಹ. ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ, ಅವರು ರಾಷ್ಟ್ರ ಮಟ್ಟದಲ್ಲಿ ಹೋಗಿ ರಾಷ್ಟ್ರ ಮಟ್ಟದಲ್ಲಿ ಕನ್ನಡದ ಕಂಪನ್ನು ಹರಡಲಿ ಅಂತಂದು ಆಶಿಸ್ತಾ, ನಿಮಗೆಲ್ಲ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ, ಇನ್ನೊಂದು ಲಾಸ್ಟ್ ಪಾಯಿಂಟ್ ಇದೆ. ಕನ್ನಡ ಇನ್ನೂ ಚೆನ್ನಾಗಿ ಬೆಳಿಬೇಕಂದ್ರೆ ನಿಮ್ಮ ಮಕ್ಕಳು I A S I P S ಅಧಿಕಾರಿಗಳಾಗಬೇಕು. ಅಂದರೆ ನಿಮ್ಮ ಮಕ್ಕಳು I A S ಅಧಿಕಾರಿಯಾಗಿ ನಾಳೆ ಬಿಹಾರ, ಉತ್ತರ ಪ್ರದೇಶಕ್ಕೆ ಅಧಿಕಾರಿಗಳಾಗಿ ಹೋದರೆ ಅಲ್ಲಿ ಕನ್ನಡನ ಸ್ಪ್ರೆಡ್ ಮಾಡ್ತಾರೆ. ನಾಳೆ ನಿಮ್ಮ ಮಕ್ಕಳು ಇಂಡಿಯನ್ ಫಾರಿನ್ ಸರ್ವಿಸ್ ಅದಕ್ಕೆ ಸೇರ್ಕೊಂಡ್ರೆ ಬೇರೆ ದೇಶಕ್ಕೂ ಹೋಗಿ ಕನ್ನಡ ಸ್ಪ್ರೆಡ್ ಮಾಡ್ತಾರೆ. ಅಂದರೆ ಕರ್ನಾಟಕದಿಂದ ಒಂದು ನೂರು ಜನ I A S ಅಧಿಕಾರಿಗಳು ಉಟ್ಕೊಂಡ್ರೆ ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ವಿದೇಶದಲ್ಲೂ ಕೂಡ ಕನ್ನಡದ ಕಂಪನ್ನು ಹರಡ್ಬೋದು. ಹಾಗಾಗಿ ನಿಮ್ಮ ಮಕ್ಕಳಿಗೆ ದೊಡ್ಡ ಕನಸು ಕಾಣೋದನ್ನು ಕಲಿಸಿ, ಆ ಕಲಿಸೋದಷ್ಟೇ ಅಲ್ಲ, ನೀವು ದೊಡ್ಡ ಕನಸು ಕಂಡ್ರೆ ನಿಮ್ಮ ನೋಡಿ ಮಕ್ಕಳು ದೊಡ್ಡ ಕನಸು ಕಾಣೋದನ್ನು ಸಹಜವಾಗಿ ಕಲಿತವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನಗೆ ಕರೆಸಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟೋದಕ್ಕೆ ನಿಮಗೆ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.